ನಿಮ್ಮ ಓದು ಬರಹ ಯಾವಾಗ ಶುರುವಾಯಿತು?
ಮನುಷ್ಯ ಒಟ್ಟೊಟ್ಟಿಗೆ ನಿಮ್ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಒಳಗಡೆ ಮಾತಾಡ್ಕೊಳಕ್ ಸಾಧ್ಯ ಇಲ್ಲ.
ಹೌದು.
ಯಾವಾಗ ನಾನು ಸೈಲೆಂಟ್ ಆಗಿರ್ತೀನಲ್ಲ ಆವಾಗ ಒಳಗಡೆ ಮಾತುಗಳು ಸ್ಟಾರ್ಟ್ ಆಗುತ್ತೆ.
ಆ ಮೊದಲ ಕವಿತೆಗಳ ವಸ್ತು ವಿಷಯ ಏನಾಗಿರ್ತಿತ್ತು?
ಯಾರು ಕಳ್ಕೊಳ್ತಾರಲ್ಲ ಅವರು ಹೆಚ್ಚು ಭಾವಜೀವಿಗಳಾಗ್ತಾರೆ.
ಹಾ.
ಎಲ್ಲಾ ಪುಸ್ತಕಗಳು ಸಂದೇಶ ಕೊಡಬೇಕು ಅಂತ ಏನೂ ಇಲ್ಲ. ಮೆಸೇಜ್ ಕೊಡೋದಕ್ಕೇನೆ ನಾನು ಇದನ್ನ ಬರೀತಾ ಇದ್ದೀನಿ ಅನ್ನೋ ತಪ್ಪು ಕಲ್ಪನೆ ನನಗಂತೂ ಇಲ್ಲ.
ಹ್ಮ್. ಹೆಣ್ಣೊಬ್ಳು ಬರಿಬೇಕಾದ್ರೆ ಅವಳೊಬ್ಳು ಬೆರಳಿರಲ್ಲ, ಇಡೀ ಸಮಾಜ ಅವಳನ್ನ ಇದ್ ಮಾ ಅವಾಯ್ಡ್ ಮಾಡೋಕೆ ನೋಡುತ್ತೆ ಅಂತ. ಆ ಇದನ್ನ ನೀವು ಫೇಸ್ ಮಾಡಿದ್ದು ಹೇಗೆ?
ಬರೆಯುವಷ್ಟು ಹೊತ್ತು ನಾನು ಯಾರೂ ಅಲ್ಲ.
ಹ್ಮ್.
ನಾನು ನಮ್ಮ ಅಣ್ಣನಿಗೆ ತಂಗಿ ಅಲ್ಲ, ನನ್ನ ಗಂಡನಿಗೆ ಹೆಂಡತಿ ಅಲ್ಲ, ನನ್ನ ಅಪ್ಪ ಅಮ್ಮನಿಗೆ ಮಗಳಲ್ಲ, ನಾನೊಬ್ಬ ರೈಟರ್.
ಹ್ಮ್.
ನನ್ನ ಕಾರ್ನಾಡರಿಗೆ ಏಳನೇ ತರಗತಿಯಲ್ಲಿ ಇದ್ದಾಗ ಒಂದು ಪತ್ರ ಬರ್ದಿದ್ದೆ, ದೊಡ್ಡ ಪತ್ರ ಬರ್ದಿದ್ದೆ.
ಹ್ಮ್. ಹ್ಮ್.
ನೀವು ಯಾಕೆ ಅರ್ಥ ಆಗದೆ ಇರೋ ತರ ಬರೀತೀರಾ, ಯಾವುದು ನಿಮ್ಮ ಒಂದು ಬರವಣಿಗೆನೂ ನನ್ಗೆ ಅರ್ಥನೇ ಆಗಲ್ವಲ್ಲ, ಯಾಕೆ ಬರಿಬೇಕು ಅಂತ.
<laughs> ನೀವು ಬರೆದದ್ದಾ? ಹಾ. ಹ್ಮ್.
ಏನ್ ಬೇಕು ನಾನು ಅದನ್ನ ಪಡ್ಕೋಬೇಕು, ನನ್ಗೆ ಹೆಂಗ್ ಬೇಕು ನಾನು ಹಂಗಿರ್ಬೇಕಲ್ವಾ.
ಹ್ಮ್. ಹ್ಮ್.
ಯಾರೋ ಬೇರೆಯವರಿಗೋಸ್ಕರ ನನ್ನ ಫೀಲಿಂಗ್ಸನ್ನ ನಾನು ಸಪ್ರೆಸ್ ಮಾಡ್ಕೊಂಡು ನನ್ನ ಬೇಕು ಬೇಡಗಳನ್ನ ನಾನು ತಳ್ಳಾಕಿ ಡೈರಿ ತಗೊಂಡ್ಲು.
ಹ್ಮ್.
ಓ, ಇದನ್ನೆಲ್ಲ ಬರ್ದಿದೀಯಲ್ಲ ನೀನು, ನಾವು ನಮ್ಮ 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 ನಡುವೆ ಆಗಿದ್ದೆಲ್ಲ ಬರ್ದಿಟ್ಟಿದೀಯಲ್ಲ ನೀನು ಅಂತ ಅಂದ್ಲು.
ಹ್ಮ್.
ಹೌದು ಅಂತ. ಅಯ್ಯೋ ಪಾಪಿ, ನನ್ನ ಬಗ್ಗೆ ಎಲ್ಲ ಏನೇನೆಲ್ಲ ಬರ್ದಿಟ್ಟಿದೀಯ ನೀನು ಅಂತ ಅಂದ್ಲು.
<laughs>
ಪ್ರೀತಿನೇ ಬೇರೆ, ಮದ್ವೆನೇ ಬೇರೆ.
ಹ್ಮ್.
ಮದುವೆ ಆಗ್ಬಿಟ್ರೆ ನಮ್ಗೆ ಪ್ರೀತಿ ಸಿಕ್ಬಿಡ್ತು ಅಂತ ಅರ್ಥ ಅಲ್ಲ.
ಹ್ಮ್.
ನಾವು ಇಷ್ಟಪಟ್ಟವ್ರನ್ನೇ ಮದ್ವೆ ಆದ್ರೂ ಕೂಡ ಅಲ್ಲಿ ಪ್ರೀತಿ ಸಿಗುತ್ತೆ ಅಂತ ಗ್ಯಾರಂಟಿ.